ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಕೋಳಿ ಸಂತೆಯಲ್ಲಿ ಬಂದಿದ್ದೇನೆ. ಇಲ್ಲೆಲ್ಲ ನಿಮಗೆ ವಿವರವಾಗಿ ತೋರಿಸ್ತಾ ಇದ್ದೀನಿ ಕೋಳಿ ಸಂತೆ ವಿಡಿಯೋ ಇದು. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಬಾಣ ತಗೋಣ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಮಗ್ದುಮ್ ಸಾಬ್ ಅಂತ ಅಣ್ಣ.
ಮಗ್ದುಮ್ ಸಾಬ್.
ಹಾ ಅಣ್ಣ, ಮಗ್ದುಮ್ ಸಾಬ್ ಅಣ್ಣ.
ಅಣ್ಣ ಎಷ್ಟಿದೆ ಕೋಳಿಗಳು? ಎಷ್ಟಿದೆ ಟೋಟಲ್ ಕೋಳಿಗಳು?
ಇವು ಟೋಟಲ್ ಒಂದು ಮೂವತ್ ನಲ್ವತ್ತೈದು ಅಣ್ಣ.
ಮೂವತ್ ನಲವತ್ತೈದು.
ಹಾ, ಮೂವತ್ತೈದು ನಲ್ವತ್ತೈದು.
ಏನ್ ರೇಟ್ ಹೇಳ್ತಾ ಇದ್ರ?
ಇದು ಆರ್ನೂರು ಹುಂಜ ಅಣ್ಣ, ಐದ್ನೂರು ಕೋಳಿ.
ಐದ್ನೂರು ಕೋಳಿ.
ಹಾ ಅಣ್ಣ.
ಕೊಡೋದಣ್ಣ ಫೈನಲ್?
ಫೈನಲ್ ನಾಲ್ಕುನೂರ ಐವತ್ತು ಕೋಳಿ ಹಾಕ್ತೀನಿ ಅಣ್ಣ, ಐದ್ನೂರ ಐವತ್ತು ಹುಂಜ ಹಾಕ್ತೀನಿ.
ಐದ್ನೂರ ಐವತ್ತೊಂದು. ಅಣ್ಣ ನಿಮ್ ನಂಬರ್ ಹೇಳ್ರಿ.
Eight one two three double one five four nine seven. ಹದಿನೈದು ನೂರು ಕೊಡ್ತನ.
ಅಣ್ಣ ನಮಸ್ಕಾರ.
ಜೊತೆ ಹದಿನೈದು ನೂರ ಅಣ್ಣ.
ಅಣ್ಣ ನಿಮ್ ಹೆಸರು?
ನಿರ್ಪಾದ ಅಂತ. ಹಾ, ನಿರ್ಪಾದಿ.
ಅಣ್ಣ ಎಷ್ಟಿದೆ ಕೋಳಿಗಳು?
ನಾಲ್ಕು ಅದಾವ ಅಣ್ಣ.
ನಾಲ್ಕು ಅದಾವ ಅಣ್ಣ. ಹೆಂಗ್ ಹೇಳ್ತಿದ್ರ
ಹದಿನೈದು ನೂರ ಹೇಳ್ತವ್ರೆ ಜೊತೆ.
ಜೊತಿ?
ಹಾ, ಜೊತೆ ಹದಿನೈದು ನೂರ ಕೊಡೋದ್ರಿ.
ಕೊಡೋದಣ್ಣ? ಕೊಡೋದು ಫೈನಲ್ ರೇಟ್.
ಹಾ, ಕೊಡೋದು ಹದಿನೈದು ನೂರ ಹೇಳಕತ್ತೀವ್ರಿ.
ಮಾತಾಡು. ಅಣ್ಣ ನಿಮ್ ನಂಬರ್ ಹೇಳ್ರಿ.
ನಂಬರ್ ಹೇಳ. ನಂಬರ್ ಬಾಯ್ ಬಿಟ್ಟಿಲ್ಲ ಅಂದ್ರೆ ಹೆಂಗ್ ಹೇಳಮ್ಮ?
ಫ್ರೆಂಡ್ಸ್, ಈ ಕೋಳಿ ಸಂತೆಯ ವಿಡಿಯೋ ಎಲ್ಲ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಈ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ದೇವಪ್ಪ ಅಣ್ಣ.
ದೇವಪ್ಪ. ಎಷ್ಟಿದೆ ಹುಂಜಗಳು?
ಹನ್ನೆರಡು ನೂರು ಅಣ್ಣ.
ಹನ್ನೆರಡು ನೂರು. ಮೂರು ಹುಂಜ ಇದೆ.
ಏನಣ್ಣ?
ಹನ್ನೆರಡು ನೂರು ಹೇಳ್ತಾ ಇದ್ದೀರಾ?
ಹಾ, ಒಂದು ಒಂದಕ್ಕ ಹಾ ಹಾ ಕೊಡೋದ ಸಾವಿರ ರೂಪಾಯಿ ಆದ್ರೆ ಕೊಡೋದ.
ಒಂದಕ್ಕೆ ಹನ್ನೆರಡು ನೂರು. ಕೊಡೋದಣ್ಣ? ಕೊಡೋದು ಫೈನಲ್ ಸಾವಿರ ರೂಪಾಯಿ ಬಂದ್ರೆ ಬೀಳ್ತೀರಾ?
ಹಾ,
ಅಣ್ಣ ನಿಮ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಅಣ್ಣ ಡಬಲ್ ಎಂಟ ಅರವತ್ತೊಂದ ನಲವತ್ತೆರಡು. ತಪ್ಪಾಯ್ತಣ್ಣ ನಂಬರ್.
ಅಣ್ಣ ನಮಸ್ಕಾರ.
ಹಾ, ನಮಸ್ಕಾರ ಅಣ್ಣ.
ಅಣ್ಣ ನಿಮ್ ಹೆಸರು?
ನಮ್ಮ ಹೆಸರು ಶರವಣ್ಣ ಅಣ್ಣ.
ಶರ್ಬಣ್ಣ. ಅಣ್ಣ ಏನ್ ಹೇಳ್ತಿದ್ದ ಹುಂಜದ ರೇಟ್?
ಇದು ಹದಿನೈದು ನೂರ ಅಣ್ಣ, ಹನ್ನೆರಡು ನೂರು ಬಂದ್ರೆ ಬಿಡ್ತೀವಿ ಅಣ್ಣ.
ಹನ್ನೆರಡು ನೂರು ಬಂದ್ರೆ ಬಿಡ್ತೀರಾ?
ಹಾ,
ಅಣ್ಣ ನಿಮ್ ನಂಬರು?
ನಮ್ಮ number nine four eight three five seven double five zero five ಅಣ್ಣ.
ಅಣ್ಣ ಇಲ್ಲಿ ಮುದ್ಗಲ್ ಸಂತೆಗ ಯಾವ ಯಾವ ರೀತಿ ಕೋಳಿ ಬರ್ತಾವ ಅಂತ ನಮ್ ಸ್ವಲ್ಪ ಹೇಳ್ತೀರಾ?
ಯಾವ್ಯಾವ ಎಲ್ಲ ರೀತಿ ಬರ್ತಾವಣ್ಣ.
ಅಂದ್ರೆ ಇದ್ರಾಗೆ ಇದು ತಮಿಳ್ನಾಡು ಅಂತ ಕೋಳಿಗಳು ಯಾವ ಬರ್ತಾವ?
ಏ ತಮಿಳ್ನಾಡು ಇಲ್ಲ, ಲೋಕಲ್ ಇಲ್ಲೇ ಲಿಂಗಸೂರು ತಾಲೂಕು, ರಾಯಚೂರು ಇಲ್ಲೇ ಲೋಕಲ್ ಬರ್ತಾವ.
ಲೋಕಲ್ ಕೋಳಿಗಳು ಅಷ್ಟೇ ಬರ್ತಾವ, ನಾಟಿ ಕೋಳಿಗಳು ಅಷ್ಟೇ ಬರ್ತಾವ ಇಲ್ಲಿ.
ಹಾ, ನಾಟಿ ಕೋಳಿ ಬರ್ತಾವ.
ಅಣ್ಣ ನಮಸ್ಕಾರ.
ಅನ್ನ ಸಾರು ರೊಟ್ಟಿ.
ನಿಮ್ಮ ಹೆಸರಣ್ಣ? ನಿಮ್ಮ ಹೆಸರು? ದುರ್ಗಪ್ಪ. ಯಾವ್ರು?
ಸರಿ.
ಸರಿ. ಏನ್ ಹೇಳ್ತಿದ್ರ ಕೋಳಿಗಳು?
ಕೋಳಿ ಎಂಟ್ನೂರು,
ಎಂಟ್ನೂರು. ಹುಂಜ
ಒಂದ್ ಸಾವಿರ,
ಸಾವಿರ ರೂಪಾಯಿ. ಹುಂಜ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂಬೈನೂರು.
ಒಂಬೈನೂರು ಬಂದ್ರೆ ಫೈನಲ್ ಬಿಡ್ತೀರಾ? ಕೋಳಿಗಳು ಫೈನಲ್ ಎಷ್ಟು ಬಿಡ್ತೀರಾ?
ಕೋಳಿ ಆರ್ನೂರು ಏಳ್ನೂರು.
ಆರ್ನೂರು ಒಂದ್ ಆರ್ನೂರ್ಗೊಂದು ಫೈನಲ್ ಬಿಡ್ತೀರಾ ಒಂದ್ ಕೋಳಿ. ಎರಡಿದ್ರೆ ನಿಮ್ಮ ಹತ್ರ ಹನ್ನೆರಡು ಬಂದ್ರೆ ಎರಡು ಕೊಡ್ತೀರಾ? ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
ಫ್ರೆಂಡ್ಸ್, ಇಲ್ಲೆಲ್ಲ ಕೋಳಿ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬಹಳಷ್ಟು ಕೋಳಿಗಳು ಬಂದಿವೆ ಮುದ್ಗಲ್ ಸಂತೆಯಲ್ಲಿ. ಫುಲ್ ಜವಾರಿ ಕೋಳಿಗಳೇ ಸಿಗುತ್ತೆ ನಿಮಗೆ ಇಲ್ಲೆಲ್ಲ. ನೋಡಿ, ಇಲ್ಲೆಲ್ಲ ಜವಾರಿ ಕೋಳಿಗಳು, ಹುಂಜಗಳು ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಹೇಳಣ್ಣ. ವಿಜಯ ಅಣ್ಣ.
ವಿಜಯ್. ಯಾವ್ರು?
ಇಳಕಲ್.
ಇಳಕಲ್. ಏನ್ ಹೇಳ್ತಿದ್ದೀರಾ ಕೋಳಿಗಳು?
ಕೋಳಿ ಒಂದೊಂದು ಐದ್ನೂರು ಆರ್ನೂರು ಅದ ನೋಡೋಣ.
ಐದ್ನೂರು ಆರ್ನೂರು.
ಹಾ,
ಏನ್ ವಯಸ್ಸಿಂದ ಇದೆ ಇದು? ಇವು ಕೊಯ್ಯಕ್ಕ
ಕೋಳಿದ ಕೋಳಿದ ಅಣ್ಣ?
ಆರೇಳು ತಿಂಗಳದ ಅದಾವ?
ಹಾ, ಅದ ಅಣ್ಣ.
ಓಕೆ. ಫೈನಲ್ ಬಿಡೋದು ಏನ್ ಹೇಳ್ತೀರಾ?
ಹೇಳಣ್ಣ.
Final rate?
Final ಐದು ಆರ್ನೂರು ರೂಪಾಯಿ ಅಣ್ಣ. ಎಂಟ್ನೂರ ಹಂಗೆ ಹೇಳೋದು, ಐದು ಆರ್ನೂರು ರೂಪಾಯಿ ಬಂದ್ರೆ ಕೊಡ್ತೀನಿ.
ಹಾ, ಎಂಟ್ನೂರು ಹೇಳೋದು, ಐದಿಲ್ಲ ಆರ್ನೂರು ಬಂದ್ರೆ ಫೈನಲ್ ಬಿಡೋದು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine three eight zero double nine three eight nine five.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಬಾಬಾ ಖಾನ್ ಸರ್.
ಬಾಬಾ.
ಹಾ,
ನಿಮ್ಮ ಊರಣ್ಣ?
ಇದೇ ಮುದುಗಲ್.
ಮುದುಗಲ್ ಲೋಕಲ್.
ಹಾ, ಲೋಕಲ್ ಅಣ್ಣ.
ಅಣ್ಣ, ಇದು ಮೂರು ಎರಡು ಹುಂಜ ಒಂದು ಕೋಳಿ ತಂದಿದ್ದೀರಾ?
ಹಾ, ಹೌದಣ್ಣ.
ಇದು ಹುಂಜ ಏನ್ ಹೇಳ್ತಿದ್ದೀರಾ ನೆಮ್ಲಿ?
ಇದು ಹುಂಜ ಎರಡು ಸಾವಿರ ಅಣ್ಣ.
ಎರಡು ಸಾವಿರ.
ಹಾ, ಬೀಳೋದು ಹದಿನಾರು ನೂರು ಲಾಸ್ಟ್ ಅಣ್ಣ.
ಬಿಡೋದಣ್ಣ ಫೈನಲ್? ಹದಿನಾರು ನೂರು ಬಂದ್ರೆ ಫೈನಲ್ ಬಿಡ್ತೀರಾ?
ಹಾ ಹಾ ಹಾ, ಇವು ಎಂಟುನೂರು ಅಣ್ಣ.
ಇದು ಕೆಂಪು ಹುಂಜ ಅಣ್ಣ ಎಂಟ್ನೂರು. ಬಿಡೋದಣ್ಣ ಏಳ್ನೂರು ಬಂದ್ರೆ ಫೈನಲ್ ಬಿಡ್ತೀರಾ?
ಏಳ್ನೂರು ಏಳ್ನೂರು ಬಿಡ್ತೀವಿ.
ಇದು ಯಾಟೆ ಸಾವಿರ ರೂಪಾಯಿ.
ಯಾಟಿ ಸಾವಿರ ರೂಪಾಯಿ. ಹಾಂ, ಒಂಬೈನೂರು ಕೊಡ್ತೀವಿ ಅಣ್ಣ.
ಬಿಡೋದಣ್ಣ ಒಂಬೈನೂರು ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ ಹಾಂ ಅಣ್ಣ.
ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven four zero six zero nine seven nine zero four.
ತಮ್ಮ ನಿನ್ನ ಹೆಸರು? ಹೆಸರು
ನನ್ನ ಹೆಸರು ಅಲ್ತಾಫ್ ಅಂತ. ಅಲ್ತಾಫ್.
ಅಲ್ತಾಫ್.
ಹಾ, ಮಟ್ಟೂರು.
ಯಾವೂರು?
ಮಟ್ಟೂರು.
ಮಟ್ಟೂರು. ಇದು ಹುಂಜ ಏನ್ ಹೇಳ್ತಿದೆ ರೇಟು?
ಇದು ಎರಡ್ ಸಾವಿರ ಅಣ್ಣ.
ಎಷ್ಟು ತಿಂಗಳದೈತೆ ಇದು?
ಇದು ಐದ್ ತಿಂಗಳದ್ದು ಐತೆ ಅಣ್ಣ.
ಐದಾರು ತಿಂಗಳದೈತೆ.
ಹಾ, ಫೈನಲ್ ಬಿಡೋದು ಎರಡ್ ಸಾವಿರ ಅಣ್ಣ.
ಫೈನಲ್ ಬಿಡೋದು
ಕಡಿಮೆ ಮಾಡಿ ಹದಿನೈದು ಕೊಡ್ತೀವಿ ಅಣ್ಣ.
ಹದಿನೈದು ಬಂದ್ರೆ ಫೈನಲ್ ಬಿಡ್ತೀಯಾ?
ಹಾ, ಅದು ಹದಿನೈದು ಅಣ್ಣ.
ಇದು ಹದಿನೈದು ನೂರು ಹಾ, ಫೈನಲ್ ಬಿಡೋದು ಸಾವಿರ ರೂಪಾಯಿ ಬಂದ್ರೆ ಫೈನಲ್ ಬಿಡ್ತೀಯಾ?
ಫೈನಲ್ ಬಿಡೋದು ಸಾವಿರ ರೂಪಾಯಿ ಬಿಡ್ತೀವಿ ಅಣ್ಣ. ಹಾ ಅಣ್ಣ.
ಓಕೆ, ನಿನ್ ಮೊಬೈಲ್ ನಂಬರ್ ಹೇಳಪ್ಪ.
Six three triple six nine one zero two four.
Friends, ಇಲ್ಲೆಲ್ಲ ಕೋಳಿ ಸಂತೆ ವಿಡಿಯೋ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್.
ಅಣ್ಣ ನಮಸ್ಕಾರ,
ಹಾಂ ಸರ್.
ನಿಮ್ಮ ಹೆಸರಣ್ಣ?
ಎಮ್ನೂರು ಎಮ್ನೂರು ಎಮ್ನೂರು.
ಯಮ್ನೂರ್.
ಹಾಂ, ಇಳಕಲ್ ಇಳಕಲ್.
ನಿಮ್ಮ ಊರಣ್ಣ? ಇಳಕಲ್.
ಹಾಂ,
ಎಷ್ಟು ಕೋಳಿ ತಂದಿದ್ದೀರಾ ಇಲ್ಲಿ?
ಕೋಳಿ ಒಂದು ಹತ್ತು ತಂದಿದ್ವಿ.
ಹತ್ತು ಕೋಳಿ.
ಹಾಂ,
ಓಕೆ, ಏನ್ ವಯಸ್ಸಿಂದಿದೆ ಇದು?
ಇದು ಐದೂವರೆ ಆರು ತಿಂಗಳು.
ಐದೂವರೆ ಆರು ತಿಂಗಳದೈತೆ.
ಹಾಂ,
ಇದು ಹುಂಜ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಒಂದೇ ಸಾವಿರ ರೂಪಾಯಿ ಹೇಳಿ.
ಸಾವಿರ ರೂಪಾಯಿ.
ಹಾಂ, ಕೊಡೋದು ಒಂಬೈನೂರು.
ಕೊಡೋದು ಒಂಬೈನೂರು ಬಂದ್ರೆ ಫೈನಲ್ ಬಿಡ್ತೀರಾ?
ಹಾಂ, ಕೋಳಿ ಎರಡು ಸಾವಿರ ಹೇಳಿ.
ಇದು ಕೋಳಿ ಎರಡು ಸಾವಿರ.
ಹಾಂ, ಇದು ಪೈಗೋ ಅಂತೆ, ಫೈಟರ್.
ಇದು ಏನ್ ಜಾತಿ ಕೋಳಿ ಇದು? ಪೈಗೋ.
ಹಾಂ,
ಓಕೆ, ಫೈನಲ್ ಏನ್ ಬಿಡ್ತೀರಾ?
ಯಾವ್ದು
ಈ ಈ ಆಟೆಗಳು ಏನ್ ಹೇಳ್ತಾ ಇದ್ದೀರಾ?
ಯಾವ ಇವು ಆರ್ನೂರ ಐವತ್ತು ರೂಪಾಯಿಗೆ ಒಂದು, ಐವತ್ತು ರೂಪಾಯಿಗೆ ಒಂದು.
ಇದು ಆಟೆ ಏನ್ ಹೇಳ್ತಿದ್ದೀರಾ? ಆರ್ನೂರು ಆರ್ನೂರದ ಐವತ್ತು.
ಹಾಂ, ಆರ್ನೂರ ಬಿಡ್ತೀವಿ ಅವು.
ಫೈನಲ್ ಬಿಡೋದು ಆರ್ನೂರು ಆದ್ರೆ ಬಿಡ್ತೀರಾ? ಇದು ಹುಂಜಗಳು
ಹಾಂ, ಮುಂದೆ ಎಂಟ್ನೂರಕ್ಕೆ ಒಂದು
ಎಂಟ್ನೂರು ಒಂದು ಬಿಡೋದು
ಬಿಡೋದು, ಏಳ್ನೂರ ಬಿಡೋದು.
ಏಳ್ನೂರು ಆದ್ರೆ ಬಿಡ್ತೀರಾ?
ಹಾಂ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಮೊಬೈಲ್ ನಂಬರ್ ಇಲ್ರಿ ನಮ್ದು ಲ್ಯಾಂಡ್ ಇಲ್ರಿ.
ಕ್ಯಾಶ್ ಇಲ್ಲ. ಓಕೆ
ಬ್ರೋ, ಇಷ್ಟೆಲ್ಲ ನೀನು ಮೊದಲೇ ಹೇಳ್ಬೇಕಿತ್ತು ಬ್ರೋ.
ತಮ್ಮ, ನಿನ್ನ ಹೆಸರು?
ಮಾರುತಿ.
ಮಾರುತಿ. ಯಾವ್ರು? ಏನ್ ಹೇಳ್ತಾ ಇದ್ದೀರಾ ಕೋಳಿ? ಏನ್ ಹೇಳ್ತಾ ಇದೀಯಾ? ಎರಡ್ ಸಾವಿರ ಜೋಡಿ. ಫೈನಲ್ ಎಷ್ಟಾದ್ರೂ ಬಿಡ್ತೀಯಾ? ಎಷ್ಟಾದ್ರೂ ಬಿಡ್ತೀವಿ ಫೈನಲ್? ಎರಡ್ ಸಾವಿರನಾ? ಕಡಿಮೆ ಇಲ್ಲ. ಹದಿನೆಂಟುನೂರು ಬಂದ್ರೆ ಫೈನಲ್ ಬಿಡ್ತೀಯಾ? ಓಕೆ, ನಿನ್ ಮೊಬೈಲ್ ನಂಬರ? ಇಲ್ಲ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ನಾರೇ. ವೇಲಾಯುಧಂ,
ಯಾವ್ರಣ್ಣ ನಿಮ್ದು?
ತಮಿಳ್ನಾಡು.
ತಮಿಳ್ನಾಡು. ಇಲ್ಲಿ ಮುದ್ಗಲ್ ಸಂತೆಯಲ್ಲಿ ಮರಿಗಳು ತಂದಿದ್ದೀರಾ. ಇವು ಯಾವ ಮರಿ? ಗಿರಿರಾಜನಾ?
ಗಿರಿರಾಜ ಮೇರೆ.
ಗಿರಿರಾಜ. ಏನ್ ರೇಟ್ ಹೇಳ್ತಾ ಇದ್ದೀರ ಅಣ್ಣ ಇದು?
ಏ ಒಂದಕ್ಕೆ ನೂರ ಹತ್ತು ರೂಪಾಯಿ.
ಒಂದಕ್ಕೂ ನೂರ ಹತ್ತು. ಎಷ್ಟು ದಿನದಿದೆ ಇದು ಮರಿ?
ಒಂದು ತಿಂಗಳು.
ಒಂದ್ ತಿಂಗಳ. ಓಕೆ ಓಕೆ, ಫೈನಲ್ ಬಿಡೋದಣ್ಣ ಇದು?
ನೂರು ರೂಪಾಯಿಗೆ ಒಂದು ಲಾಸ್ಟ್.
ನೂರು ರೂಪಾಯಿಗೆ ಒಂದು. ಅಣ್ಣ, ನಮ್ಮ ರೈತರು ಒಬ್ರು ನಮಗೆ ಕಮೆಂಟ್ ಮಾಡಿದ್ರು, ನಮ್ಮ ಸಬ್ಸ್ಕ್ರೈಬರು, ಈ ತರ ಜವಾರಿ ಮರಿ ಏನಾದ್ರೂ ನೀವು ಡೆಲಿವರಿ ಕೊಡ್ತೀರಾ? ಒಂದ್ ನೂರು ಇನ್ನೂರು ಏನಾದ್ರು ತಗೊಂಡ್ರೆ ಪ್ಯೂರ್ ಜವಾರಿ ಬೇಕು ಅವ್ರಿಗೆ.
ಡೆಲಿವರಿ ಕೊಡ್ತೀರಿ ಅಣ್ಣ. ದೇವ್ರ ಜವಾರಿ ಡೆಲಿವರಿ ಕೊಡ್ತೀರಿ.
ಹಾ, ಏನ್ ರೇಟಲ್ಲಿ ಕೊಡ್ತೀರಾ?
ಅಲ್ಲಿ ಒಂದು ನೂರ ಮೂವತ್ತು ರೂಪಾಯಿ ಚಿಕ್ಕ ಮೇರಿ ಅದು.
ಒಂದ್ ಒಂದ್ ನೂರ ಮೂವತ್ತು ರೂಪಾಯಿ,
ನೂರು ನೂರ ಮೂವತ್ತು ರೂಪಾಯಿ ಒಂದು, ನೂರ ಮೂವತ್ತು.
ನೂರ ಮೂವತ್ತು ರೂಪಾಯಿ ಒಂದ್ ಮರಿ ಜವಾರಿ ಮರಿ ಸಿಗುತ್ತೆ. ಇದು ಗಿರಿರಾಜನ, ಆದ್ರೆ ನಮ್ಗೆ ಜವಾರಿ ತೋರಿಸ್ಬೇಕು ನೀವು, ಓಕೆನಾ? ನಮ್ ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರು, ಅವ್ರಿಗೆ ಜವಾರಿ ಮರಿ ನೀವು ಅವರು ಫಾರ್ಮ್ ತನಕ ಡೆಲಿವರಿ ಕೊಡ್ತೀರಾ? ಹಂಗೇನಾರು ಕೇಳಿದ್ರೆ ಕೊಡ್ತೀರಾ? ಓಕೆ, ನಿಮ್ ಮೊಬೈಲ್ ನಂಬರ್ ಹೇಳಿ.
Nine three six one double nine Seven six five zero.
Okay ಅಣ್ಣ, ಇದು ಗಿಣಿ ಕೋಳಿ ಇದೆಯಲ್ಲ, ಇದು ಎಷ್ಟು ವಯಸ್ಸಿಂದ ಇದೆ ಇದು?
ನಾಲ್ಕುನೂರು ರೂಪಾಯಿ ಜೋಡಿ ಅದು.
ನಾಲ್ಕುನೂರು ರೂಪಾಯಿ ಜೋಡಿ. ಎಷ್ಟು ತಿಂಗಳದಿದೆ ಇದು?
ಒಂದು ತಿಂಗಳು.
ಒಂದು ತಿಂಗಳ ಮರಿನಾ ಇದು? ಓಕೆ, ಫೈನಲ್ ಬಿಡೋದಣ್ಣ ಜೋಡಿ?
ಮುನ್ನೂರ ಐವತ್ತು.
ಮುನ್ನೂರ Last final.
ಐವತ್ತು ಕೊಡೋದು ಲಾಸ್ಟ್.
Okay, ಇದು ಜೋಡಿ ಗಿರಿರಾಜ
ಜೋಡಿ ನೂರ ಒಂದು ನೂರ ಹತ್ತು ರೂಪಾಯಿ, ಜೋಡಿ ಎರಡ್ನೂರ ಇಪ್ಪತ್ತು ರೂಪಾಯಿ.
ಫೈನಲ್ ಬಿಡೋದು ಎರಡು ನೂರ ಆದ್ರೆ ಬಿಡ್ತೀರಾ? ಓಕೆ. ತಮ್ಮ, ನಿನ್ನ ಹೆಸರು? ಸೈದ್. ಏನ್ ಹೇಳ್ತದೆ ಹುಂಜದ ರೇಟು? ಎರಡು ಸಾವಿರ. ಏನ್ ವಯಸ್ಸಿಂದ ಇದಪ್ಪ ಇದು? ಒಂದು ವರ್ಷದ್ದು. ಓಕೆ, ಎರಡು ಸಾವಿರ ಹೇಳ್ತಾ ಇದೀಯಾ? ಫೈನಲ್ ಎಷ್ಟಾದ್ರೂ ಬಿಡ್ತಪ್ಪ? ಹದಿನೈದು ನೂರು ಬಂದ್ರೆ ಫೈನಲ್ ಬಿಡ್ತೀಯಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಇದೆಯಾ? ಡ್ಯಾಸ್ ಇಲ್ಲ? ಓಕೆ, ಇರಲಿ. ಫ್ರೆಂಡ್ಸ್ ಫ್ರೆಂಡ್ಸ್ ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ಕೋಳಿಗೆ ಹಾಕುವ ಪಿಂಜರ ಕೂಡ ಈ ಸಂತೆಯಲ್ಲಿ ಸಿಗುತ್ತವೆ, ತೋರಿಸ್ತಾ ಇದ್ದೀನಿ.